Ganga, time ಎಷ್ಟಾತ? ಟೈಮ್ ಈಗ ಹನ್ನೊಂದುವರೆ ಆಗಿರ್ಬೇಕ್ರಿ. ಈಗ ಹನ್ನೊಂದುವರೆ ಆಗೈತೆ. ನಾನೆಲ್ಲ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿರ್ಬೇಕು ಅನ್ಕೊಂಡವ. ಇನ್ನೂ ಬಂದಿಲ್ಲಲ್ಲ ಇವ್ರು, ಎಷ್ಟೊತ್ತಿಗೆ ಬರ್ತಾರೆ ಏನೋ. ಸೆಕೆ ಬೇರೆ ಆಗತೈತೆ. ಮಳೆ ಬರೋ ಮೊದಲು ಬಂದ್ರೆ ಚಲೋ ಆಕೈತೆ. ಈತಲ್ ಕಡೆಗಿರೋವು ಕಟ್ಟಿಗೆ ಎಲ್ಲ ಬಚ್ಚಲಾಕ ತಂದು ಇಡ್ಬೇಕವ ಅವು. ಮತ್ತೆ ಮಳೆ ಬಂದ್ರೆ ಥಂಡಿ ಗಾಳಿಗೆ ಉರಿನ ಹತ್ಕೊಳ್ಳಲ್ಲ. ನೋಡೋಣ, ಆಮೇಲೆ ಊಟ ಅದು ಮಾಡಿ ತಂದಿಡಂತವ. ಹಾಂ ಹ್ಞೂ ಆಯ್ತು ತಗೊಳ್ರಿ ಅತ್ತೆ. ಒಲೆ ಮೇಲೆ ಅನ್ನಕ್ಕಿಟ್ಟು ಬಂದಿ? ಹ್ಞೂ ರೀ ಅತ್ತೆ, ಅನ್ನಕ್ಕಿಟ್ಟು ಬಂದೀನಿ ರೀ. ರಾತ್ರಿಗೆ ಆಗುವಷ್ಟು ಅಕ್ಕಿ ಇಡ್ಬೇಕಿತ್ತು ನೀನು. ಮತ್ತು ಆಗ್ಲೆಲ್ಲ ಏನು ಅನ್ನ ಮಾಡ್ತಿ? ಮಧ್ಯಾಹ್ನಕ್ಕೆ ಮಾಡಿರೋ ಚಿಕನ್ ಸಾರು ಇರ್ತೈತೆ. ಇವ್ರಿಗೆ ರೊಟ್ಟಿ ಬೇಕಂದ್ರೆ ರೊಟ್ಟಿ, ಇಲ್ಲಾಂದ್ರೆ ಚಪಾತಿ ಮಾಡ್ಕೊಡಕ್ಕೆ ಬರ್ತಿತ್ತು. ಹ್ಞೂ ಅದಕ್ಕೆ ಎರಡು ಗ್ಲಾಸ್ ಹೆಚ್ಚಿಗೆನೇ ಇಟ್ಟೀನಿ ರೀ. ಹೌದೇನು? ಹ್ಞೂ ಚಲೋ ಆತ್ ತಗೊಳುವ. ಅಲ್ಲಿ ಕುಂತು ಒಂದ ಒಲೆಗೆ ಸಾಗಲ್ಲ ಏನಿಲ್ಲ ಅಡುಗೆ ಮಾಡೋದು, ಅದಕ್ಕೆ ಹೇಳಿದ್ನಿ. ತೆಂಗಿನಕಾಯಿ ಐತಾ, ಸುಲಿಬೇಕಾ? ಹ್ಞೂ ಒಂದು ಐತ್ರಿ. ಒಂದೈತೆ. ಹ್ಞೂ ಸಾಕು ಬಿಡವ, ಮಸ್ತ್ ಆಕೈತೆ ಅಷ್ಟೆ. ಜಲ್ದಿ ಕೊಬ್ಬರಿ ಮಸಾಲೆ ಎಲ್ಲ ಜೋಡಿಸಿಟ್ಟು ಇವ್ರು ಬರೋ ಮೊದಲು ರುಬ್ಕೊಂಡು ಬಿಡೋಣ. ಆಮೇಲೆ ಅವ್ರು ಬಂದ್ರೆ ಚಿಕನ್ ಕೊಯ್ದು ಒಗ್ಗರಣೆ ಕೊಡಕ್ಕೆ ಬರ್ತೈತಿ. ನಿಮ್ಮ ಮಾವನು ಮಧ್ಯಾಹ್ನದ ಊಟಕ್ಕೆ ಬರ್ತೀನಂತ ಹೇಳೈತವ. ಅದಕ್ಕೆ ಇವ್ರು ಯಾವಾಗ ಯಾವಾಗ ಬರ್ತಾರೇನೋ. ಫೋನ್ ಆದ್ರೆ ಮಾಡ್ಕೊಡಿಲ್ಲ ರಾಜುಗ್ ನೋಡೋಣ. ಹ್ಞೂ ಮಾಡ್ತೀನಿ ರೀ. ನಂಬರ್ ಸಣ್ಣ ಬುಕ್ ಒಳಗೆ ಇದ್ದಂಗಿತ್ತು ನೋಡು. <laughs> ನಂಬರ್ ನಂಗೆ ಗೊತ್ತೈತ್ರಿ ಅತ್ತೆ. ಹ್ಞೂ ಗೊತ್ತೈತೆ, ಆದ್ರೆ ಒಂದು ನಂಬರ್ ತಪ್ಪು ಹೊಡೆದ್ರು ಬೇರೆ ಯಾರ್ಯಾರಿಗೂ ಹೋಗ್ತೈತವ ಅದು ಫೋನ್, ಅದಕ್ಕೆ ಹೇಳಿದ್ನಿ. ಇಲ್ರಿ, ಬೈಪಾಟ್ ಮಾಡ್ಕೊಂಡಿನಲ್ರಿ ನಾನು. ಹ್ಞೂ ಹ್ಞೂ ಮಾಡಿ ನೋಡೋಣ. ಯಾಕೆ ಹೋಗತ್ತಿಲ್ಲ ಫೋನ್? ನೆಟ್ವರ್ಕ್ ಐತಾ ಇಲ್ಲವ? ನೆಟ್ವರ್ಕ್ ಐತ್ರಿ, ಏನೇನೋ ಹೇಳತ್ತಾರಿ ಸಾಮಾಜಿಕ ಜಾಲತಾಣ. ಹ್ಞೂ ಈಗ ರಿಂಗ್ ಆಗತೈತೆ ನೋಡ್ರಿ. ಯಾಕೋ ಎತ್ತಾತಿಲ್ಲ ಇವರು. ಗಾಡಿ ಮೇಲಿದಾರ ಏನೋ ರೀ. ಗಾಡಿ ಮೇಲಿದ್ರೆ ಬ್ಯಾಡ್ ಬಿಡವ, ಕಡೆ ಕಟ್ ಮಾಡಿ. ಹ್ಞೂ ಗಾಡಿ ಮೇಲೆ ಇರ್ಬೇಕ್ರಿ. ಇನ್ನೊಂದ್ಸತಿ ಮಾಡಿ ನೋಡೋಣ ತಗೊಳ್ರಿ. ಆಮೇಲೆ ಇಡೋಗ್ ನೋಡೋಣ, ಹೊಳ್ಳಿ ನೋಡಿ ಮಾಡಿದ್ರೆ ಮಾಡ್ತಾನೆ, ಇಲ್ಲಾಂದ್ರೆ ನಡಿತೈತಿ. ಕೊತ್ತಂಬರಿ ಸೀಡ್ ಅರ್ಧ ಇತ್ತಲ್ಲ, ಅದ ಆಗ್ತೈತೆ ಇಲ್ಲ ಅಷ್ಟು ಸಾರಿಗೆ. ಇನ್ನೊಂದು ಸೀಡಾದ್ರೆ ತರ ಕೇಳೋಣ ಅಂತ ಅನ್ಕೊಂಡಿ, ಫೋನ ಎತ್ತತಿಲ್ಲ. ಹ್ಞೂ ಇರ್ಲಿ ತಗೋ, ಅಷ್ಟ ಹಾಕಿ ಮಾಡೋಣ, ಮತ್ತೆ ಏನು ಮಾಡೋದು. ಆಗ್ತೈ ತಗೊಳ್ರಿ. ಅರ್ಧ ಸೀಡ್ ಕೊತ್ತಂಬರಿ ಸೊಪ್ಪು ಐತೆ. ಎಷ್ಟು ಕೆ ಜಿ ತೊಗೊಂಡ್ ಬರ್ತೀನಿ ಅಂತ ಹೇಳಿದಾರಿ? ಎರಡು ಕೆ ಜಿ ಎರಡೂವರೆ ಕೆ ಜಿ ತೊಗೊಂಡ್ ಬರ್ತೀನಿ ಅನ್ನತ್ತಿದ್ದ. ನಾನ ಬ್ಯಾಡ ಅನ್ನವ, ಮತ್ತು ನಾಳೆ ಸೋಮವಾರ ಉಳಿತೈತೆ ಸಾರು, ಅದಕ್ಕೆ ಒಂದು ಕೆ ಜಿ ಒಂದೂವರೆ ಕೆ ಜಿ ಹಂಗೆ ತೊಗೊಂಡ್ ಬಾ ಅಂತ ಹೇಳಿನಿ. ನೋಡ್ಬೇಕು ಎಷ್ಟೆಷ್ಟು ತೊಗೊಂಡ್ ಬರ್ತಾನೆ. ಹೌದ್ರಿ, ಒಂದೂವರೆ ಕೆ ಜಿ ಚಿಕನಿಗೆ ಅಂದ್ರೆ ಆಗ್ತೈತೆ ತಗೊಳ್ರಿ ಅಷ್ಟು ಕೊತ್ತಂಬರಿ ಸೊಪ್ಪು. ಹ್ಞೂ ಆಗ್ತೈತೆ ಅಂದ್ರೆ ಸಾಕು ಬಿಡು ಅಷ್ಟು, ಮತ್ತೆ ಯಾಕೆ ಫೋನ್ ಮಾಡೋದು ಅವನಿಗೆ.
ಗಂಗಾ, ನೀನು ಹೋಗಿ ಮಸಾಲ ರುಬ್ಕೋತೇನೆ ನೋಡು, ಜಲ್ದಿ ಅವ್ರು ಬಂದ್ರೆ ಒಗ್ಗರಣೆ ಕೊಟ್ಟು ಸಾರು ಮಾಡ್ಬಿಡೋಣ. ಹ್ಞೂ ಆಯ್ತು ತಗೊಳ್ರಿ ಅತ್ತೆ. ಸಾರು ಜೋಡಿ ರೊಟ್ಟಿ ಮಾಡೋಣ, ಚಪಾತಿ ಮಾಡೋಣ್ರಿ? ನಮ್ಗೇನು ಏನಿದ್ರು ನಡೀತೈತವ, ನಿನ್ ಗಂಡಂಗೆ ಏನು ಇಷ್ಟ ಆಗ್ತೈತೋ ಅದನ್ನ ಮಾಡಿ. ನೀವೇ ಹೇಳ್ರಿ ಏನು ಮಾಡೋಣ. ರೊಟ್ಟಿ ಅಂತಂದ್ರೆ ಈಗ ಲೇಟ್ ಆಕೈತೆ, ಬೇಡ. ಮಸಾಲೆ ಜೋಡಿಸ್ಕೊಂಡು ಒಂದು ಸ್ವಲ್ಪ ಚಪಾತಿ ಇಟ್ಟು ಕಲಸಿ ಮಾಡ್ತೇನೆ ನೋಡಿ. ನಮ್ಗೇನು ಬೇಡವ, ನಿನ್ನ ಗಂಡಂಗಷ್ಟ ಒಂದು ನಾಲ್ಕೈದು ಚಪಾತಿ ಅಷ್ಟ ಮಾಡಿ ಸಾಕು. ಅವ್ರಿಗಷ್ಟ ಯಾಕೆ ಮಾಡ್ಬೇಕ್ರಿ? ಎಲ್ಲರಿಗೂ ಮೂರು ಮೂರು ನಾಲ್ಕು ನಾಲ್ಕು ಬರೋಂಗೆ ಮಾಡ್ತೀನಿ ತಗೊಳ್ರಿ. ಅನ್ನ ಏನು ಉಳಿದ್ರೆ ರಾತ್ರಿಗೆ ಊಟ ಮಾಡಕ್ಕೆ ಬರ್ತೈತಿ. ಹ್ಞೂ ಹ್ಞೂ ಆಯ್ತು ಮಾಡವ. ಯಾರ್ದೋ ಗಾಡಿ ಸೌಂಡ್ ಬಂದಂಗೆ ಆಯ್ತು ನೋಡು, ಬಂದ್ರೇನವ ರಾಜು ಅವರು. ನಮ್ಮ ಸ್ಕೂಟಿ ಸೌಂಡ್ ಅಲ್ರಿ ಅತ್ತೆ, ಯಾವ್ದೋ ಟಿ ವಿ ಎಸ್ ಗಾಡಿ ಬಂದಂಗೆ ಐತ್ರಿ. ನೋಡಿ ಬರ್ತೀನಿ ರೀ. ಹ್ಞೂ ನೋಡ್ಬಾ ಹೋಗು, ಏನು ಬಾಜು ಮನ್ಯಾಗ ಯಾರಾದರೂ ಬಂದಿದಾರ ಏನವ? ಇಲ್ಲ ನಿಲ್ಸ್ದಂಗೆ ಆಯ್ತು, ನೋಡೋಗು. ಆರ್ತಿ, ಅಪ್ಪ ನೀವ? ಹ್ಞೂ ಅಕ್ಕ, ಅಪ್ಪ ಇದು ಹಿಡ್ಕೊ ಸ್ವಲ್ಪ. ಹೇಗಿದೆಯಾ ಅಕ್ಕ? ಆರ್ತಿ, ನಾನು ಆರಾಮಿದ್ದೀನಿ ಆರ್ತಿ, ನೀನು ಹೇಗಿದೀಯಾ? ಎಷ್ಟೊಂದು ದಿನ ಆತ್ ನಿನ್ ನೋಡಿ. ಅಳ್ಬೇಡ ಅಕ್ಕ, ನಾವು ಬಂದೀವಲ್ಲ ಈಗ ಯಾಕೆ ಅಳತಿ? ಅಪ್ಪನೂ ಅಳತೈತೆ, ನೀನು ಅಳತೀಯ, ನೀವಿಬ್ರು ಹತ್ರ ನನಗೂ ಅಳು ಬರ್ತೈತೆ. ಅಯ್ಯೋ ಹುಚ್ಚುಡಿಗೆ, ನೀನ್ ಯಾಕೆ ಅಳತಿ? ಮತ್ ನೀನು ಅಪ್ಪ ಅಳತಿರಲ್ಲಕ್ಕ, ಅದಕ್ಕೆ ನಂಗೂ ಅಳು ಬರತೈತೆ. ನಾನೆಲ್ಲ ಅಳತೀನಿ ನೋಡು, ನೀವು ಬಂದಿರೋ ಖುಷಿಗೆ ಹಂಗ ಕಣ್ಣೀರ್ ಬಂದ್ವು. ಬರ್ರಿ ಒಳಗೆ. ಆರಾಮಿದೇನಪ್ಪ?
ಹ್ಞೂ ನವ ನನ್ನ ಮಗಳ, ಆರಾಮಿದ್ದೀನಿ. ನೀನು?
ನಾನು ಆರಾಮಿದ್ದೀನಪ್ಪ. ಅಯ್ಯೋ ನಾನಂತೂ ನೀವು ಬಂದಿರೋ ಖುಷಿಗೆ ಎಲ್ಲ ನಿಂದ್ರಿಸ್ಕೊಂಡು ಮಾತಾಡ್ಸತ್ತೀನಿ. ಅಪ್ಪ ಬ್ಯಾಗ್ ಕೊಡೋದು. ಇದೆಲ್ಲ ವಜೆ ಯಾಕೆ ತರಕ್ ಹೋಗಿದ್ರಿ? ಸುಮ್ಮನೆ ಇದ್ರೆ ಇರ್ತಿತ್ತು.
ಯಾಕಂದ್ರ ಮಗಳ ಮನೆಗೆ ಬಂದಿನವ, ಖಾಲಿ ಕೈಯಾಗ ಹೆಂಗ್ ಬರಕಾಕೈತೆ? ನಾನು ತಗೊಂಡ್ ಬರ್ತೀನಿ, ಮುಂದ್ ನಡ್ರಿ ನೀವು.
ಬೇಡಪ್ಪ, ಎಲ್ಲಾನು ನೀನ ಹೆಂಗ್ ತಗೊಂಡ್ ಬರ್ತಿ? ಬ್ಯಾಗ್ ಕೊಡಿಲ್ಲ ನನ್ನ ಕೈಯಾಗ. ಆರ್ತಿ, ನೀನಿದ್ ಬಾಳೆಗೊನೆ ತಗೋ. ಹ್ಞೂ ಕೊಡು. ನೋಡಿ ಇಷ್ಟು ಬ್ಯಾಗ್ ವಜೆ ಐತಿ, ಎಲ್ಲಾನು ನಾನೇ ತಗೊಂಡ್ ಬರ್ತೀನಿ ಅನ್ನತೈತೆ. ಆರ್ತಿ ನಡ್ರಿ ಒಳಗೆ. ಹ್ಞೂ ಪುಟ್ಟಿ ಗುಂಡ ಎಲ್ಲಿದ್ದಾರೆ? ಹೊರಗ ಓಡ್ ಬಂದಿಲ್ಲ ಅವರು, ಒಳಗೆ ಓದ್ಕೊಳತಾರೇನೋ ಅಲ್ಲ? ಹೊರಗೆ ಓಡ್ ಬರಕ್ ಅವ್ರ ಎಲ್ಲಿ ಮನ್ಯಾಗಿದಾರ? ಪಟ್ನಕ್ ಹೋಗಿದಾರ ಅವ್ರು. ಹೌದೇನಕ್ಕ, ಪಟ್ನಕ್ ಹೋಗಿದಾರ ಅಂತಂದ್ರ ನಮ್ಗೆ ಭೇಟಿ ಆಗಲ್ಲ ಅವರು. ಹಂಗಂದ್ರ ಇವತ್ತೇ ಹೋಗ್ತೀರಿ ನೀವು? ಬ್ಯಾಡ ಆರ್ತಿ, ಇವತ್ತೊಂದ್ ದಿನ ಇದ್ದು ನಾಳೆ ಹೋಗುವಂತ್ರಿ ತಗೋ. ಬರ್ತಿರ್ಬೋದು ಅವ್ರು, ಬೆಳಗ್ಗೆನ ಹೋಗಿದಾರ ಶಾಲೆ ಪಾಟಿ ಚೀಲ ಮತ್ತು ಬುಕ್ಕು ಪೆನ್ ಸೀಸ್ ಪೆನ್ ಅದು ತಗೊಂಡ್ ಬರಕ್ ಹೋಗಿದಾರ.
ಇಲ್ಲವ ನನ್ನ ಮಗಳ, ಇನ್ನೊಂದಿನ ಬರ್ತೀವಿ ವಸ್ತಿಗೆ. ಮತ್ತೆ ಭಾಳ ಪುಟ್ಟಿ ಗುಂಡ ನೋಡ್ತೀನಿ ಅನ್ನತಿರ್ಲಿ ಇವಳು, ಅದಕ್ಕೆ ಕರ್ಕೊಂಡ್ ಬನ್ನಿ.
ಯಾರು ಬಂದಾರ? ಗಂಡ್ ಮಕ್ಳು ಧ್ವನಿ ಕೇಳ್ಸಂಗ್ ಕೇಳ್ಸತೈತೆ. ಗಂಗಾ, ಹ್ಞೂ ಬಂದ್ವಿರಿ ಅತ್ತೆ, ಅಪ್ಪ ಬಂದಾರ. ಅಪ್ಪ ಆರ್ತಿ ನಡ್ರಿ ಒಳಗೆ ಹೋಗೋಣ. ಅಯ್ಯಯ್ಯವ್ವ ಬೀಗ್ರು ಬಂದಾರೆ. ನಾನು ನೋಡಿದ್ರೆ ಕೌದಿ ಎಲ್ಲ ಹಾಡ್ಕೊಂಡು ಕುತ್ಕೊಂಡ್ಬಿಟ್ಟಿನಿ ಇಲ್ಲಿ. ತಡಿಯವ್ವ, ಜಲ್ದಿ ಜಲ್ದಿ ತೆಗ್ದಿಡ್ತೀನಿ.
ಜಲ್ದಿ ಹೋಗಿ ಕೌದಿ ಕುಟ್ಟಿ ಇಟ್ಟು ಬಂದ ಆ ಕಡೆ. ಯಾರ್ಯಾರು ಬಂದಾರ? ಅವ್ರ ಅಪ್ಪ ಮತ್ತೆ ತಂಗಿ ಬಂದಂಗಿದ್ದಾರೆ. ಬರ್ರಿ ಬೇಗ್ರ ಬರ್ರಿ, ಆರಾಮಿದ್ದೀರಿ?
ಹ್ಞೂ, ನಾವು ಆರಾಮಿದ್ದೀವಿ ಬೀಗ್ರ, ನೀವು ಆರಾಮಿದ್ದೀರಿ?
ಹ್ಞೂ ನಾವು ಆರಾಮಿದ್ದೀವಿ ನೋಡ್ರಿ. ಆರತಿ ಏನವ್ವ ಇಷ್ಟ ಹತ್ರ ಆಗ್ಬಿಟ್ಟಿದಿ, ಆರಾಮಿದಿ? ಹ್ಞೂ ಅತ್ತೆ, ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀರಿ? ಹ್ಞೂನವ್ವ, ನಾನು ಆರಾಮಿದ್ದೀನಿ ನೋಡಿ. ಗಂಗಾ ತಗೋ ಇದ್ ನೀರು, ಕಾಲು ತೊಳ್ಕೊಳಕ್ ನೀರು ಕೊಡೋರಿ. ಆರತಿ ತಗೋ ಇಚ್ಚಮ್ ಕಾಲು ತೊಳ್ಕೊರಿ. ಅಪ್ಪ ಅಲ್ಸಿನನ್ನು ಬಾಳೆಗೊನೆ ಕೊಡ್ರಿ, ಇಲ್ಲಿ ತಗೊಂಡೋಗ್ತೀನಿ, ಕಾಲು ತೊಳ್ಕೊಂಡು ಒಳಗೆ ಬರ್ರಿ ನೀವು. ಅತ್ತೆ ಇಲ್ಲಿ ಇಡೋಣ್ರಿ, ಏನು ಒಳಗೆ ತಗೊಂಡು ಹೋಗೋಣ್ರಿ ಇದು? ಇಲ್ಲಿ ಬೇಡ, ಒಳಗೆ ತಗೊಂಡು ನಡಿ, ಜಾಗ ಆಗ್ಬೇಕಲ್ಲ ಅವ್ರಿಗೆ ಕುಂದ್ರಾಕ. ಕುರ್ಚಿ ಎಲ್ಲಿದಾವು? ರೂಮ್ ಒಳಗಿದಾವು. ತಡಿಯವ, ಕುರ್ಚಿ ತಗೊಂಡು ಬಂದೆ ಚಾಪೆ ಹಾಸ್ತೀನಿ. ಗಂಗಾ ಬಂದ್ರವ್ರು, ಜಲ್ದಿ ಹೋಗಿ ನೀನು ಚಾಗಿಡು, ಚಾಗಿಟ್ಟು ಕುಡಿಯಕ್ಕೆ ನೀರು ತಗೊಂಡ್ ಬವ್ರಿ. ಹ್ಞೂ ಆಯ್ತು ತಗೊಳ್ರಿ. ಅತ್ತೆ ಬ್ಯಾಗ್ ಅದು ಕೊಡ್ರಿ ಇಲ್ಲಿ, ನಾನು ತಗೊಂಡೋಗ್ತೀನಿ ಒಳಗೆ, ನೀವು ಚಾಪೆ ಹಾಸೋಗ್ರಿ ಬಂದ್ರವ್ರು. ಹ್ಞೂ ಇಲ್ಲಿ ಇಡ್ತೀನಿ ನೋಡವ್ವ, ಬ್ಯಾಗ್ ತಗೊಂಡೋಗಿ ಒಳಗೆ. ಕಾಲು ತೊಳ್ಕೊಂಡು ಒಳಗೆ ಬರತ್ತಾರ ಇವ್ರು. ತಡಿಯವ, ಮೊದಲು ಚಾಪೆ ತಗೊಂಡ್ ಬರ್ತೀನಿ ಹೋಗಿ. ಗಂಗಾ ಒಂದೆರಡು ಕುರ್ಚಿ ತಂದು ಹಾಕಿಲ್ಲ. ಆರತಿ ಒಳಗೆ ಬಾರವ, ಬರ್ರಿ ಬಿಗ್ರೆ, ಒಳಗೆ ಬರ್ರಿ.
ಹ್ಞೂ ನಡಿಯವ ಮಗಳು.
ಹ್ಞೂ ಬರ್ರಿ ಬಿಗ್ರೆ, ಕುರ್ಚಿ ಮೇಲೆ ಕುಂದರಿ. ಗಂಗಾ ಒಂದ್ ಚಮ್ ಕುಡಿಯಕ್ ನೀರ್ ತಗೊಂಡ್ ಬರವ. ಅಕ್ಕ ಒಳಗೆ ಕೆಲಸ ಮಾಡತೈತೇನೋ, ನಾನ ಒಳಗೆ ಹೋಗಿ ಕುಡಿಯಕ್ ನೀರ್ ತಗೊಂಡ್ ಬರ್ಲಿ ರೀ. ಹ್ಞೂ ಆಯ್ತು ಹೋಗವ. ಅಕ್ಕ ತಂಗಿ ಜಲ್ದಿ ಜಲ್ದಿ ಚಾ ಮಾಡ್ಕೊಂಡ್ ಬರ್ರಿ ನಮ್ಗೆ. ಹ್ಞೂ ಆಯ್ತ್ರಿ. ಅಕ್ಕ ನಾನು ಬರಾತಿದ್ನಿ, ಈಗ ನೀನ ಬಂದಿ ಬಾಬಾ.
ಮತ್ರಿ ಬೀಗ್ರ, ಎಲ್ರೂ ಆರಾಮಿದ್ದೀರಿ? ಅನ್ನ ಎಲ್ಲಿ ಹೋಗಿದ್ದಾರೆ?
ಹ್ಞೂ ರೀ ಬೀಗ್ರ, ಎಲ್ಲರೂ ಆರಾಮಿದೆ ನೋಡ್ರಿ. ಅನ್ನಾರ ಹೊಲಕ್ಕೆ ಹೋಗಿದಾರ, ಬರ್ತಾರ್ರಿ ಈಗ ಊಟಕ್ಕೆ ಬರ್ತೀನಂತ ಹೇಳಿ ಹೋಗಿದಾರ್ರಿ.
ಹೌದ್ರಿ, ಮತ್ತು ಹುಡುಗರು ಯಾರ ಜೊತೆಗೆ ಹೋಗಿದ್ದಾರ್ರಿ?
ಯಾರು ಪುಟ್ಟಿಗುಂಡ ಅವ್ರ ಅಪ್ಪನ ಜೋಡಿ ಹೋಗಿದಾರ್ರಿ. ಹಳೆ ಅಂದ್ರೆ ಬಂದಿದ್ ಗೊತ್ತಾ ಇಲ್ರಿ ಪಾಪ ನಿಮ್ಗೆ.
ಅಳಿಯಂದ್ರ ಬಂದಾರ್ರಿ? ಯಾವಾಗ ಬಂದ್ರೆ ಗೊತ್ತೇ ಇಲ್ಲ ನಮ್ಗೆ.
ಬಂದು ಈಗ ಅವನು ಒಂದು ತಿಂಗಳ ಮ್ಯಾಲ ಆತ್ರಿ. ಗಂಗಾರಾಜು ನಿಮ್ಮ ಊರಿಗೆ ಕಳಿಸ್ಬೇಕು ಅನ್ಕೊಂಡಿದ್ನಿ ರೀ, ಆದ್ರೆ ಈ ಬಿಸಿಲಿರೋದಕ್ಕೆ ಹುಡುಗರಿಗೆ ಅದು ಎಲ್ಲಿ ಕಳ್ಸೋದು ಬಿಡಂತ ನಾವ ಕಳ್ಸಿಲ್ರಿ. ಹೊಲಕ್ಕೆ ಆ ಕಡೆ ಈ ಕಡೆ ಓಡಾಡ್ಕೊಂತ ಊರಿಗೆ ಕಳ್ಸೋದು ದ್ಯಾಸನ ಬರ್ಲಿಲ್ರಿ ಅವ್ರಿಗೆ.
ಅಳಿಯಂದ್ರ ಬಂದು ಒಂದು ತಿಂಗಳಾತ್ರಿ, ಗೊತ್ತಾಗಿಲ್ಲ ನಮ್ಗೆ. ಫೋನ್ ಇದ್ದಿದ್ರ ಫೋನ್ ಮಾಡ್ಕೊಂತ ಇದ್ರ ಗೊತ್ತಾಕೈತ್ರಿ. ಅದು ಫೋನ್ ಇಲ್ಲ ನಮ್ಮ ಮನ್ಯಾಗ. ಸಂತೆಗೆ ಸಿಕ್ಕಿದ್ರ ನೀವಾದ್ರ ಹೇಳ್ತಿದ್ರಿ. ಎಲ್ಲಿ ಮೂರ್ನಾಲ್ಕು ವಾರ ಆತ್ ನೀವು ಸಂತ್ಯಾಗ ಕಂಡಿಲ್ಲಲ್ರಿ, ಬಂದಿಲ್ಲ ನೀವು ಸಂತೆಗೆ?
ಸಂತೆಗೆ ಒಂದು ನಾಲ್ಕೈದು ವಾರ ಆತ್ರಿ. ಈ ಬಿಸಿಲಿರೋದಕ್ಕೆ ಸಾಯಂಕಾಲನ ಹೋಗಿ ಹಂಗೆ ರಾಜು ಕರ್ಕೊಂಡು ಮಾಡ್ಕೊಂಡು ಬಂದ್ಬಿಡ್ತಿದ್ನಿ ನಾನು, ಅದಕ್ಕೆ ಕಾಣಿಸಿಲ್ಲ ನೀವು.
ಹ್ಞೂ ಹ್ಞೂ ಸಂಜೆ ಮುಂದೆ ಬಂದು ಸಂತೆ ಮಾಡ್ಕೊಂಡು ಹೋಗತ್ತಿದ್ರಿ ನೀವು, ಅದಕ್ಕೆ ಕಂಡಿಲ್ಲ. ನಾನು ಈ ಹುಡುಗರಿಗೆ ತಿನ್ನಾಕ ಏನಾದರೂ ಕೊಟ್ಟು ಕಳ್ಸೋಣ ನಿಮ್ಮ ಕೈಯಲ್ಲಿ ಅಂತ ಹುಡ್ಕ ಹುಡ್ಕಾಡತ್ತೀನಿ. ಮೂರ್ನಾಲ್ಕು ವಾರ ಆತು, ಎಲ್ಲೆಲ್ಲಿ ಕಂಡಿಲ್ಲ ನೀವು. ನಾನು ಮಂಜುಳಾಗ ಹೇಳ ಹೇಳತ್ತಿದ್ನಿ, ಯಾಕೋ ಗಂಗಾರತ್ತೆ ಬರತ್ತಿಲ್ಲ, ಏನು ಆರಾಮಿದ್ದಾರ ಇಲ್ಲ. ಆರತಿ ಬೇರೆ ಪುಟ್ಟಿ ಗುಂಡನ್ ನೋಡಕ್ಕೆ ಹೋಗೋಣ ಹೋಗೋಣ ಅನ್ನತ್ತಿದ್ಲು. ಅದಕ್ಕೆ ನೋಡಿ ಬರೋಣ ಸರಿ ಅಂತ ಇವತ್ತು ಬಂದೇ ಬಿಟ್ವಿ ನೋಡ್ರಿ. ನಿನ್ನೆ ಬರೋಣ ಅಂತ ಅನ್ಕೊಂಡ್ವಿ, ಸ್ವಲ್ಪ ಕಬ್ಬೊಳಗೆ ನೀರು ಬಿಡೋದಿತ್ತು, ಅದಕ್ಕೆ ಇವತ್ತು ಬಂದ್ವಿ ರೀ. ಏನು ಬಿಸಿಲು ಬಿಡ್ರಿ ಅಪ್ಪ, ಓ ಸಾಕಾಗ್ಬಿಡ್ತು ಓಡ್ಕೊಂಡು ಬರೋಷ್ಟೊತ್ತಿಗೆ ಗಾಡಿ.
ಹೌದೇನ್ರಿ? ಇಲ್ರಿ, ನಾನು ಆರಾಮಿದ್ದೀನಿ, ನನಗೇನಾಗೈತೆ. ಸಂಜೆ ಮುಂದೆ ಬಿಸಿಲು ಇಳಿದ ಮೇಲೆ ಹೋಗಿನ ಸಂತೆ ಮಾಡ್ಕೊಂಡು ಬರೋಣ ಅಂತ ಸಂಜೆ ಮುಂದೆ ಬರಾತಿದ್ವಿ. ಈ ಬಿಸಿಲಾಗ ಎಲ್ಲಾರ ಸಂತೆ ಮಾಡಿದ್ರ ಬಬ್ಬ. ಇವತ್ತು ನೋಡ್ರಿ ಎಷ್ಟು ಬಿಸಿಲೈತೆ, ಭಾಳ ಸೆಕೆ ಏನೋ ಆಗತೈತೆ. ಎಲ್ಲಿ ನಾಲ್ಕೂವರೆ ಐದು ಗಂಟೆ ಹಂಗೆ ಮಳೆ ಬರ್ತೈತೇನೋ ರೀ ಇದು. ಗಂಗಾ ನೀರು ತಗೊಂಡ್ ಬರವ. ಆರತಿ ನೀರು ತಗೊಂಡ್ ನಡಿ, ನಿನ್ ಚಾ ತಗೊಂಡ್ ಬರ್ತೀನಿ ನಾನು.
ಅಪ್ಪ ತಗೋ ನೀರು.
ಹ್ಞೂ ಕೊಡವ.
ಹ್ಞೂ ಮೆಲ್ಲಗೆ ತಗೊಂಬಾರವ. ಬೀಗ್ರ ಚಾ ತಗೋರಿ. ಅಪ್ಪ ತಗೋ ಚಾ. ಗಂಗಾ, ಯಾರ್ದು ಫೋನ್ ಬಂದಂಗೆ ಆಯ್ತವ, ರಾಜುನು ಮಾಡಿರ್ಬೇಕು. ತಡಿಯವ ಮಾತಾಡ್ ಬರ್ತೀನಿ. ಚಾ ಕೊಡು ನಿಮ್ಮಪ್ಪ. ಹ್ಞೂ ಅವರೇ ಮಾಡಿರ್ಬೇಕ್ರಿ. ಹಲೋ ಹಲೋ ಅಪ್ಪಯ್ಯ, ಕೇಳ್ಸೋದಿಲ್ಲ? ಹಲೋ ಹಲೋ ಹಲೋ, ಯಾಕೆ ಕೇಳ್ಸೋದಿಲ್ಲ ಅಪ್ಪಯ್ಯ? ನೆಟ್ವರ್ಕ್ ಐತಾ ಇಲ್ಲವ ಇಲ್ಲಿ? ತಡಿ, ಆ ಕಡೆಗಾದ್ರೆ ಹೋಗ್ತೀನಿ.
ಹ್ಞೂ ಕೇಳ್ಸಾತೈತೆ ಹೇಳಮ್ಮ.
ಹ್ಞೂ ಕೇಳ್ಸತೈತಾ? ಎಲ್ಲಿದ್ದೀರಪ್ಪಯ್ಯ ಇನ್ನು?
ಇಲ್ಲ ಇದೀವಮ್ಮ, ಯಾಕೆ?
ಇನ್ನೂ ಅಲ್ಲೇ ಇದ್ದೀರಿ? ಯಾವಾಗ ಬರೋರು ನೀವು? ಯಾವಾಗ ಸಾರು ಮಾಡೋದು, ಯಾವಾಗ ಊಟ ಮಾಡೋದು? ಮಳೆ ಮಾಡಾಕೈತೆ, ಜಲ್ದಿ ಬರ್ರಿ. ಇದು ನಿಮ್ಮ ಅವ್ರು ಬಂದಿದ್ದಾರೆ. ಚಿಕನ್ ಎಷ್ಟು ತಗೊಂಡೆ ಅಪ್ಪಯ್ಯ?
ಹೌದೇನಮ್ಮ, ಯಾವಾಗ ಬಂದರು?
ಈಗಿನ್ನ ಬಂದು ಕಾಲು ತೊಳ್ಕೊಂಡು ಒಳಗೆ ಹೋಗಿದಾರೆ ನೋಡಿ. ಚಿಕನ್ ಎಷ್ಟು ತಗೊಂಡೆ?
ಚಿಕನ್ ಇನ್ನೂ ತಗೊಂಡಿಲ್ಲಮ್ಮ, ಈಗ ತಗೊಳಕ್ ನಿಲ್ಸಿದ್ನಿ ನೋಡು. ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಎಲ್ಲ ಐತ ಕೇಳೋಣಂತ ಫೋನ್ ಮಾಡಿದ್ನಿ ನಾನು.
ಹೌದೇನು, ಚಲೋ ತಗೊಳಪ್ಪಯ್ಯ. ಎಲ್ಲಿ ಒಂದೂವರೆ ಕೆ ಜಿ ಚಿಕನ್ ತೊಗೊಂಡು ಮನೆಗೆ ಬರ್ತೀಯೇನು ಅನ್ಕೊಂಡಿದ್ನಿ ನಾನು. ಫೋನ್ ಮಾಡಿ ಚಲೋ ಮಾಡಿದೆ ನೋಡಿ ಅಪ್ಪಯ್ಯ. ಒಂದೂವರೆ ಕೆ ಜಿ ಚಿಕನ್ ಬೇಡ, ಎರಡೂವರೆ ಕೆ ಜಿ ಚಿಕನ್ ತೊಗೊಂಡು ಬರ್ತೀನಿ ನೋಡಿ. ಹಂಗೆ ಒಂದು ಎರಡು ಸೀಡ್ ಕೊತ್ತಂಬರಿ, ಹಸಿ ಶುಂಠಿ, ಮತ್ತು ನಿಂಬೆನಿಲ್ಲ, ನಿಂಬೆಹಣ್ಣು ತೊಗೊಂಡು ಬಾ ಒಂದು ನಾಲ್ಕು ಅಷ್ಟೇ, ಮತ್ತೇನು ಬೇಡ. ಮತ್ತು ಚಿಕನ್ ಮಸಾಲ ಪ್ಯಾಕೆಟ್ ಒಂದು ತೊಗೊಂಡು ಬಾ. ಹಾಂ ಇಷ್ಟ, ಮತ್ತೇನು ಬೇಡ. ಆಯ್ತಾಯ್ತು, ಇಡ್ಲ ನಾನು?
ಹ್ಞೂ ಆಯ್ತು ಇಡಮ್ಮ. ಎರಡೂವರೆ ಕೆ ಜಿ ಅಲ್ಲ?
ಹ್ಞೂ ಅಷ್ಟೇ ತೊಗೊಂಡು ಬಾರಪ್ಪಯ್ಯ. ಮತ್ತೆ ಹೆಚ್ಚಿಗೆ ತೊಗೊಂಡು ಬಂದ್ಗಿಂದಿ ನಾಳೆ ಸೋಮವಾರ ಐತೆ, ರಾತ್ರಿಗೆ ಖಾಲಿ ಮಾಡ್ಬೇಕು. ಎರಡೂವರೆ ಕೆ ಜಿ ತೊಗೊಂಡು ಬಾ.
ಹ್ಞೂ ಹ್ಞೂ ಆಯ್ತಮ್ಮ, ಇಡ್ಲಾ?
ಹ್ಞೂ ಹ್ಞೂ ಆಯ್ತಪ್ಪಯ್ಯ, ಜಲ್ದಿ ತೊಗೊಂಡು ಜಲ್ದಿ ಬರ್ರಿ.
ಹ್ಞೂ ಆಯ್ತಮ್ಮ, ಬಾಯ್.
ಹ್ಞೂ ಬೈ ಬೈ.